ಬದುಕು ತುಂಬ ಸುಲಭ. ಅದು ಹೇಗೆ ಹೀಗೆ ಬದುಕಿದರೆ ಮಾತ್ರನೇ ಅಂತ ನಾನು ಹೇಳೋಕ್ಕೋಗಲ್ಲ. ಬದುಕು ಅವರವರ ಓನ್ ಚಾಯ್ಸ್, ಅವ್ರು ಹೇಗೆ ಬೇಕಾದ್ರೂ ಬದುಕ್ಬೋದು. ಹೀಗೆ ಬದುಕಿ ಅಂತ ಹೇಳೋಕೆ ನಾನು ಯಾರೂ ಅಲ್ಲ. ಅವರವರು ಬದುಕೋ ದಾರಿಯನ್ನು ಅವ್ರವ್ರು ಕಂಡ್ಕೊಂಡಿರ್ತಾರೆ, ಅದ್ರ ತಕ್ಕಂಗೆ ಅವ್ರು ನಡೀತಾ ಇರ್ತಾರೆ. ಬಿಡಿ, ಅದನ್ನು ಬಿಡಿ, ನಮ್ಮ ವಿಷಯಕ್ಕೆ ಹೋಗೋಣ. ವಯಸ್ಸಿನ ಪ್ರಕಾರ ನಮ್ಮ ಬದುಕನ್ನು ಹೇಗೆ ರೂಪಿಸ್ಕೊಳ್ಬೇಕು ನಾವು ಅನ್ನೋದನ್ನು ತಿಳಿಯೋಣ. ಈಗ ಹದಿನೆಂಟನೇ ವಯಸ್ಸಿಗೆ ನಾವು ಬಂದಾಗ ನಾವು ದುಡಿಯೋಕ್ಕೆ ಪ್ರಾರಂಭಿಸಬೇಕು. ದುಡಿಯೋದನ್ನು ಹೇಗಪ್ಪ ಅಂತಂದರೆ ನಮ್ಮ ತಕ್ಕನಾದಂಥ, ನಾವು ಕೈ ಮೀರಿ ಆಗಿರ್ಬೋದು, ಕೈ ಕೆಳಗಡೆ ನಮ್ಗೆ ತಕ್ಕನಾದಂಥ ದುಡಿಮೆಯನ್ನು ನಾವು ದುಡಿಯಲು ಪ್ರಾರಂಭಿಸಬೇಕು. ಅದ ನಂತರ ಇಪ್ಪತ್ತೊಂದನೇ ವಯಸ್ಸಿಗೆ ಬರ್ತೀವಲ್ಲ, ಸಮಾಜದಲ್ಲಿ ನಮ್ಮದೊಂದು ಸ್ಥಾನವನ್ನು ಭದ್ರಪಡಿಸ್ಕೋಬೇಕು. ಭದ್ರಪಡಿಸ್ಕೊಳ್ಳೋದು ಹೇಗೆ ಅಂತಂದರೆ ನಾವು ಎಲ್ಲರಿಗೆ ರೆಕಗ್ನೈಸ್ ಆಗಬೇಕು ಒಳ್ಳೆ ರೀತಿಯಿಂದ. ರೆಕಗ್ನೈಸ್ ಆಗಬೇಕಲ್ಲ ಅಂತ ಬೇರೆ ರೀತಿಯಿಂದ ನಾವು ರೆಕಗ್ನೈಸ್ ಆಗೋದಲ್ಲ, ಒಳ್ಳೆ ರೀತಿಯಿಂದ ರೆಕಗ್ನೈಸ್ ಆಗಬೇಕು. ಮೂರನೇದಿದೆ, ಇಪ್ಪತ್ತೈದನೇ ವಯಸ್ಸಿಗೆ ಬಂದಾಗ ನಮ್ಮ ಗುರಿಯ ಸಾಧನೆ ಕಡೆ ಗಮನ ಕೊಡಬೇಕು. ನಾವು ನಮ್ಮ ಗುರಿ ಏನಿದೆಯಪ್ಪ ಅದನ್ನು ಸಾಧಿಸೋಕೆ ನಾನು ಏನು ಮಾಡಬೇಕು ಅದನ್ನು ಮಾತ್ರ ಮಾಡ್ಕೊತ ಹೋಗಿ. ಮೂವತ್ತನೇ ವಯಸ್ಸಿಗೆ ಬರೋ ಮುನ್ನ ನೀವು ಸಂಸಾರವೆಂಬ ಸಾಗರದಲ್ಲಿ ಧುಮುಕ್ಬಿಡಿ. ಅಲ್ಲಿ ಬರುವ ಸುಖ ದುಃಖಗಳ, ನೋವು ನಲಿವುಗಳ ಎಲ್ಲ ಅನುಭವಗಳನ್ನು ಪಡೆದು ನಲವತ್ತೈದನೇ ವಯಸ್ಸಿಗೆ ಅದರಿಂದ ಹೊರಗೆ ಬಂದುಬಿಡಿ. ನಲವತ್ತೈದನೇ ವಯಸ್ಸಿಗೆ ಹೊರಬಂದು ಅರವತ್ತನೇ ವಯಸ್ಸಿನ ತನಕ ಅರವತ್ತನೇ ವಯಸ್ಸಿನ ತನಕ ಸಮಾಜಮುಖಿ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ. ಯಾವುದಾದ್ರೂ ಧರ್ಮ ಕಾರ್ಯಗಳಲ್ಲಾಗಲಿ, ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡೋದಾಗಲಿ, ನಾವಲ್ಲಿ ಸಾಥ್ ಕೊಡೋದಾಗಲಿ, ಸಮಾಜಮುಖಿ ಕಾರ್ಯಗಳು ಅಂತಂದ್ಬಿಟ್ಟು ಸ್ಟ್ರೈಕ್ ಮಾಡೋದಲ್ಲಿ ಹೋಗ್ಬಿಟ್ಟು ಕಲ್ಲೆಸೆಯೋದು ಅದಲ್ಲ. ನಮ್ಮ ನಮ್ಮ ಸಿದ್ಧಾಂತಕ್ಕೆ ಯಾವುದು ಒಪ್ಪುತ್ತೋ, ನಮ್ಮ ನೀತಿಗೆ ನಮ್ಮ ಧರ್ಮಕ್ಕೆ ಯಾವುದು ಸರಿ ಹೋಗುತ್ತೋ ಅಂತ ಸಮಾಜಮುಖಿ ಕಾರ್ಯಗಳಲ್ಲಿ ನಾವು ತೊಡಗಿಸ್ಕೊಂಡು ನಾವು ಹೋಗ್ಬೇಕು. ಎಲ್ಲಿ ಗಂಟ? ಅರವತ್ತನೇ ವಯಸ್ಸಿಗಂಟ. ಅರವತ್ತನೇ ವಯಸ್ಸಾದಮೇಲೆ ನಾವು ಆಧ್ಯಾತ್ಮ ಜೀವಿಗಳಾಗಬೇಕು. ಹೇಗೆ ಆಧ್ಯಾತ್ಮ ಜೀವಿಗಳಾಗಬೇಕಂದ್ರೆ, ನಮ್ಮದು ಲೈಫ್ ಸ್ಪ್ಯಾನ್ ಇರೋದೇ ಈಗಿನ ಆಧುನಿಕ ಬದುಕಲ್ಲಿ ಹೇಗಿದೆಯಪ್ಪ ಅಂದರೆ ಎಪ್ಪತ್ತೆರಡು ವರ್ಷಗಳು ಮಾತ್ರ. ಎಪ್ಪತ್ತೆರಡು ವರ್ಷ ಅರವತ್ತು ವರ್ಷ ನಾವು ಕಳೆದಿದ್ದೀವಿ. ಇನ್ನು ಹನ್ನೆರಡು ವರ್ಷದಲ್ಲಿ ನಾವು ಹೇಗೆ ಬದುಕಬೇಕಂದ್ರೆ ಆಧ್ಯಾತ್ಮ ಜೀವಿಗಳಾಗಬೇಕು. ನಾವು ಬದುಕಿರೋ ಪ್ರತಿಯೊಂದು ಕ್ಷಣಗಳನ್ನು ನೆನಪಿಸ್ಕೊಳ್ಬೇಕು. ಅದನ್ನು ಹೇಗೆ ಬದುಕಿದ್ದೀವಿ, ಒಳ್ಳೆ ರೀತಿಯಿಂದ ಬದುಕಿದ್ದೀವಾ, ಕೆಟ್ಟದ್ದು ಮಾಡಿದ್ದೀವಾ, ನಮ್ಗೆ ಯಾರಾದರೂ ಕೆಟ್ಟದ್ದು ಮಾಡಿದಾರಾ, ಅದ್ರ ಬಗ್ಗೆ ಐದು ವರ್ಷಗಳ ಕಾಲ ಚಿಂತಿಸಿ. ಸುಮ್ಮನೆ ಬದುಕೋದಂದ್ರೆ ಸುಮ್ಮ ಸುಮ್ಮನೆ ಚಿಂತೆ ಮಾಡ್ಕೊಂಡು ಕೂತ್ಕೊಬಿಡೋದಲ್ಲ. ಹಾಗೆ ನಮ್ಮ ಲೈಫ್ ನಡೀತಾ ಇರುತ್ತೆ, ಅದ್ರ ಮಧ್ಯೆ ಮಧ್ಯೆ ಇವನ್ನೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ಕೊಳ್ಳಿ. ಆಧ್ಯಾತ್ಮ ಜೀವಿಗಳಾಗೋದಂದರೆ ತಮ್ಮ ಅನುಭವಗಳನ್ನು ಸಣ್ಣ ಮಕ್ಕಳಿರೋದು ಅವ್ರಿಗೆ ತಿಳಿಸೋದಾಗಲಿ, ತಮ್ಮ ಮೊಮ್ಮಕ್ಕಳು ಬಂದಿರ್ತಾರೆ, ಮಕ್ಕಳು ಬಂದಿರ್ತಾರೆ, ಅವರಿಗೆಲ್ಲ ತಮ್ಮ ಅನುಭವಗಳನ್ನ ಬೋಧಿಸ್ತಾ ಹೋಗಬೇಕು, ಹೀಗೆ ಬದುಕಬೇಕು ಅಂತ. ಮಿಕ್ಕಿರೋ ಇನ್ನೂ ಏಳು ವರ್ಷಗಳಲ್ಲಿ ಧರ್ಮ ಕಾರ್ಯಗಳಿಗೆ ಅಂದರೆ ಪುರಾಣಗಳ ಪ್ರವಚನಗಳು ಕೇಳೋದು, ಭಗವದ್ಗೀತೆ ಓದೋದು, ಇನ್ಯಾವುದಾದ್ರೂ ಸರಿ ನಿಮ್ಮ ಧರ್ಮ ಕಾರ್ಯಗಳಲ್ಲಿ ನೀವು ತೊಡಗಿಸ್ಕೊಂತ ನಿಮ್ಮ ಬದುಕನ್ನ ಅಂತ್ಯಗೊಳಿಸ್ಬೇಕು. ಅದಕ್ಕಿಂತ ಹೆಚ್ಚಾಗಿ ನೀವು ಬದುಕಿದರೆ ಪ್ರತಿ ದಿನವೂ ನಿಮಗೆ ಬೋನಸ್. ಎಪ್ಪತ್ತೆರಡು ವರ್ಷಗಳ ನಂತರವೂ ನೀವು ಇನ್ನೂ ಗಟ್ಟಿಯಾಗಿದ್ದು ಬದುಕಿದ್ದೀರಾ ಅಂತಂದರೆ ಅದು ದೇವರು ನಿಮ್ಮ ಮೇಲೆ ಎರಡೆರಡು ಹಸ್ತನಿಟ್ಟು ಆಶೀರ್ವಾದ ಮಾಡಿದ್ದಾನೆ ಅಂತ ಅರ್ಥ. ಹಾಗಾಗಿ ನೀವು ಅದನ್ನೆಲ್ಲ ಎಂಜಾಯ್ ಮಾಡಿ ಅಷ್ಟೇ. ಎಂಜಾಯ್ ಮಾಡ್ತಾನೆ ಬದುಕನ್ನ ಖುಷಿ ಖುಷಿಯಾಗಿ ಆ ಬದುಕಿಗೆ ಅಂತ್ಯ ಕೊಡಿ. ಕೊನೆಗೊಂದಿನ ನೀವು ಸಾಯಬೇಕಾದ್ರೆ ನಿಮ್ಗೆ ಅನ್ನಿಸ್ಬೇಕು, ನಾನು ನಿಜವಾಗ್ಲೂ ನನ್ನ ಬದುಕನ್ನು ನಿಯತ್ತಾಗಿ ಸುಖವಾಗಿ ಶ್ರೇಷ್ಠವಾಗಿ ಬದುಕಿದ್ದೀನಿ ಅಂತ. ಅಲ್ಲಿ ಏನಾದರೂ ರಿಗ್ರೆಟ್ ಏನಾದರೂ ಆಯಿತು, ಮನಸ್ಸಿಗೆ ಬೇಜಾರಾಯಿತು ಅಂದರೆ ಆ ಬದುಕಿಗೆ ಅರ್ಥ ಸಿಗುವುದಿಲ್ಲ. ಹಾಗಾಗಿ ಬದುಕಿರೋ ಗಂಟನೂ ಸುಖವಾಗಿರಿ, ಎಲ್ಲರಿಗೂ ಒಳ್ಳೆಯದೇ ಬಯಸಿ, ನಮಗೂ ಒಳ್ಳೆಯದಾಗುತ್ತೆ. ಜೈ ಹಿಂದ್. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.
Please subscribe with notifications on.